ಪ್ರಾಜೆಕ್ಟ್ ಒಮೆಗಾ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ನಾಲ್ಕು ಗಂಟೆಗಳ ರಾಷ್ಟ್ರೀಯ ಮಟ್ಟದ ಹ್ಯಾಕಥಾನ್ ಅನ್ನ ಮಂಗಳೂರಿನ ಕೂಳೂರು ಕ್ಯಾಂಪಸ್ನ ಯೆನೆಪೋಯ Institute of Arts Science Commerce ಮತ್ತು ಮ್ಯಾನೇಜ್ಮೆಂಟ್ನಲ್ಲಿ ಎನೋವಾ IT club ಸಹಯೋಗದೊಂದಿಗೆ ಕಂಪ್ಯೂಟರ್ ವಿಜ್ಞಾನ ವಿಭಾಗದಿಂದ ಯಶಸ್ವಿಯಾಗಿ ನಡೆಸಲಾಯಿತು. ಈ ಕಾರ್ಯಕ್ರಮವು ದೇಶದಾದ್ಯಂತ ಇಪ್ಪತ್ತ ಎರಡು ತಂಡಗಳನ್ನು ಒಟ್ಟುಗೂಡಿಸಿದೆ. ಅವೆಲ್ಲವೂ ಕ್ರಿಯಾತ್ಮಕ ಮತ್ತು ನಾವೀನ್ಯತೆ ಚಾಲಿತವಾಗಿ ಸ್ಪರ್ಧಿಸಿದ್ವು. ಈ ಕಾರ್ಯಕ್ರಮವನ್ನ ಮಂಗಳೂರಿನ ಕೋಡ್ ಕ್ರಾಫ್ಟ್ ಟೆಕ್ನಾಲಜೀಸ್ನ ಸಂಸ್ಥಾಪಕ ಮತ್ತು ಸಿಇಒ ಶ್ರೀ ದೀಕ್ಷಿತ್ ರೈ ಉದ್ಘಾಟಿಸಿದ್ರು. ಸಮಾರೋಪ ಸಮಾರಂಭದಲ್ಲಿ ಎಟರ್ನಾ ಇನ್ಫೋಟೆಕ್ ಮತ್ತು ಮೈಟ್ರೋ ಸ್ಕಿಲ್ಸ್ ಪ್ರೈವೇಟ್ ಲಿಮಿಟೆಡ್ನ ಸ್ಥಾಪಕ ನಿರ್ದೇಶಕಿ ಮತ್ತು ಸಿಇಒ ಶ್ರೀಮತಿ ಸುಪರ್ಣಾ ಶೆಟ್ಟಿ ಉಪಸ್ಥಿತರಿದ್ದರು. ಎರಡು ಅಧಿವೇಶನಗಳ ಅಧ್ಯಕ್ಷತೆಯನ್ನ ಪ್ರಾಂಶುಪಾಲರಾದ ಡಾಕ್ಟರ್ ಅರುಣ್ ಎ ಭಾಗವತ ವಹಿಸಿದ್ರು. ವೇದಿಕೆಯಲ್ಲಿ ಉಪ ಪ್ರಾಂಶುಪಾಲರಾದ ಡಾಕ್ಟರ್ ಶರೀನಾ ಪಿ, ಡಾಕ್ಟರ್ ಜೀವನ್ ರಾಜ್ ಮತ್ತು ನಾರಾಯಣ್ ಸುಕುಮಾರಿ ಎ, ವಿಭಾಗದ ಮುಖ್ಯಸ್ಥ ಡಾಕ್ಟರ್ ರತ್ನಾಕರ್ ಶೆಟ್ಟಿ ಪಿ ಮತ್ತು ಪಿಜಿ ಸಂಯೋಜಕ ಶ್ರೀ ವಾಸುದೇವ್ ಶೆಣೈ ಉಪಸ್ಥಿತರಿದ್ದರು. ಹ್ಯಾಕಥಾನ್ನಲ್ಲಿ ಎರಡು ತೀರ್ಪುಗಾರರ ಅವಧಿಗಳು ಮತ್ತು ಮೂರು ಮಾರ್ಗದರ್ಶನ ಅವಧಿಗಳು ಇದ್ವು. ಆಂತರಿಕ ಮತ್ತು ಬಾಹ್ಯ ಸಂಸ್ಥೆಗಳ ಉದ್ಯಮ ತಜ್ಞರು ಮತ್ತು ಶೈಕ್ಷಣಿಕ ವೃತ್ತಿಪರಗಳನ್ನು ಒಳಗೊಂಡ ಒಂಬತ್ತು ಗೌರವಾನ್ವಿತ ತೀರ್ಪುಗಾರರ ಸಮಿತಿಯು ಕಾರ್ಯಕ್ರಮದ ಉದ್ದಕ್ಕೂ ಭಾಗವಹಿಸುವವರಿಗೆ ಮಾರ್ಗದರ್ಶನವನ್ನ ನೀಡಿತು ಮತ್ತು ಮೌಲ್ಯಮಾಪನ ಕೂಡ ಮಾಡಿತು. ಪ್ರಾಜೆಕ್ಟ್ ಒಮೆಗಾ ಎರಡು ಸಾವಿರದ ಇಪ್ಪತ್ತೈದರ ವಿಜೇತರು ಈ ಕೆಳಕಂಡಂತೆ ಇದ್ದಾರೆ. ಒಂದನೇ ಬಹುಮಾನ ಐವತ್ತು ಸಾವಿರ ಮತ್ತು ಪ್ರಾಜೆಕ್ಟ್ ಒಮೆಗಾ ಎರಡು ಸಾವಿರದ ಇಪ್ಪತ್ತೈದು ಟ್ರೋಫಿ ಹಾಗೆಯೇ ತಂಡ ಡಾಲ್ ಇಲ್ಯುಮಿನೇಟರ್ಸ್, ಸಂಸ್ಥೆ International Institute of Information Technology. ಇನ್ನು ಸೆಕೆಂಡ್ ಪ್ರೈಸ್ ಮೂವತ್ತು ಸಾವಿರ ಮತ್ತು ಪ್ರಾಜೆಕ್ಟ್ ಒಮೆಗಾ ಎರಡು ಸಾವಿರದ ಇಪ್ಪತ್ತೈದು ಟ್ರೋಫಿ ತಂಡ ರೇಡಿಯಂಟ್ ಡಿಸೆಂಟ್, ಹಾಗೆಯೇ ಸಂಸ್ಥೆ ಸಹ್ಯಾದ್ರಿ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಮತ್ತು ಮ್ಯಾನೇಜ್ಮೆಂಟ್. ಹಾಗೆಯೇ ಥರ್ಡ್ ಪ್ರೈಸ್ ಇಪ್ಪತ್ತು ಸಾವಿರ ರೂಪಾಯಿ ಹಾಗೆಯೇ ಪ್ರಾಜೆಕ್ಟ್ ಒಮೆಗಾ ಟ್ರೋಫಿ ತಂಡ ಕೋಡ್ ಮಾಸ್ಟರ್ಸ್, ಸಂಸ್ಥೆ ಸಹ್ಯಾದ್ರಿ ಕಾಲೇಜ್ ಆಫ್ ಇಂಜಿನಿಯರಿಂಗ್. ಇನ್ನು ವಿಶೇಷ ಜೂರಿ ಪ್ರಶಸ್ತಿಗಳನ್ನು ಸಹ ನೀಡಲಾಗಿದ್ದು, ನಿಟ್ಟೆಯಿಂದ ಟೀಮ್ ಆಪ್ಟಿಮಸ್ ತಂಡ, ಯೆನೆಪೋಯ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಿಂದ ಕೋಡ್ ಕಾಮೆಟ್ ತಂಡ. ಒಮೆಗಾ ಎರಡು ಸಾವಿರದ ಇಪ್ಪತ್ತೈದು ಯೋಜನೆಯು ದೇಶದ ಪ್ರಕಾಶಮಾನವಾದ ಯುವ ಮನಸ್ಸುಗಳಲ್ಲಿ ಆರೋಗ್ಯಕರ ಸ್ಪರ್ಧೆ ಮತ್ತು ಸೃಜನಶೀಲ ಸಮಸ್ಯೆ ಪರಿಹರಿಸುವ ಮನೋಭಾವವನ್ನು ಬೆಳೆಸುವಂತಹ ಮೂಲಕ ನಾವೀನ್ಯತೆ, ಸಹಯೋಗ ಮತ್ತು ತಾಂತ್ರಿಕತೆಯ ಶ್ರೇಷ್ಠತೆಗೆ ಸಾಕ್ಷಿಯಾಗಿದೆ.